ಕನಕಗಿರಿ ತಾಲೂಕಿನ ಹಿರೇಖೇಡ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಸದ ಸಂಗಣ್ಣ ಕರಡಿ ಅವರು ಮಾತನಾಡಿದರು. ಕೇಂದ್ರದ ಮುದ್ರಾ, ಜನ್ಧನ್, ಪಿಎಂ ವಿಶ್ವಕರ್ಮ, ಉಜ್ವಲ ಸೇರಿದಂತೆ ವಿವಿಧ ಯೋಜನೆಗಳ ಮಾಹಿತಿಯನ್ನ ಎಲ್ಇಡಿ ವಾಹನಗಳ ಮೂಲಕ ಜನರಿಗೆ ಜಾಗೃತಿ ಮೂಡಿಸುವ ಮೂಲಕ ಸರ್ಕಾರದ ಯೋಜನೆಗಳ ಲಾಭ ಪಡೆಯಿರಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕನಕಗಿರಿಯ ಮಾಜಿ ಶಾಸಕರಾದ ಬಸವರಾಜ ದಡೇಸುಗೂರು, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕರಿಯಪ್ಪ ದೊಡ್ಮನೆ, ಉಪಾಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮಮ್ಮ ನಡಲ್ಮನಿ, ಕನಕಗಿರಿ ಮಂಡಳ ಅಧ್ಯಕ್ಷರಾದ ಮಹಾಂತೇಶ ಸಜ್ಜನ್, ಮುಖಂಡರಾದ ನರಸಿಂಹರಾವ್ ಕುಲಕರ್ಣಿ, ರಮೇಶ್ ನಾಡಿಗೇರ್, ಶಿವು ಅರಿಕೇರಿ, ಸಿದ್ದೇಶ್ ನಾಯಕ್, ಜ್ಞಾನಪ್ಪ ಗಾಂಡಾಳ್, ಗುರುಮೂರ್ತಿ ಗೌಡ್ರು, ರಂಗಪ್ಪ ಕೊರಟಗಿ, ಜಿಲಾನಿ ಸಾಬ್, ಬಸವರಾಜ ಭೋವಿ, ಕನಕರಾಯ ಡ್ಯಾಗಿ, ಪಂಪನಗೌಡ ಆಕಳಕುಂಪಿ, ಹನುಮೇಶ್ ಕಾಟಾಪುರ್ ಸೇರಿದಂತೆ ಇನ್ನು ಅನೇಕ ಜನರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು, ಬ್ಯಾಂಕ್ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಇಲಾಖೆ, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು, ಹಿರೇಖೇಡ ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು.
ಒಂದು ಮಾತನ್ನ ಈ PDO ಇಲ್ಲಿದ್ದಾರೆ ಮಲ್ಲಿಕಾರ್ಜುನ್ ಅಂತೇಳಿ, ಕೇಂದ್ರದಿಂದ ಈ ಪಂಚಾಯತಿಗೆ 100 ರೂಪಾಯಿ ಕಳಿಸಿದ್ರೆ 75 ರೂಪಾಯಿ ಸೋರಿಕೆ ಆಗ್ತಿತ್ತು, 25 ರೂಪಾಯಿ ಮಾತ್ರ ರಿಸೀವಿಂಗ್ ಆಗ್ತಿತ್ತು. ಎಲ್ಲಿಗೆ? ಪಂಚಾಯತಿಗೆ. ಇದನ್ನ ಅವರೇ ಪ್ರಧಾನಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಹೇಳಿದ್ರು. ಈ ಜೀರೋ ಬ್ಯಾಲೆನ್ಸ್ ಅಕೌಂಟ್ ತೆಗೆದಿರೋದ್ರಿಂದ ನಿಮ್ಗೊಂದಿಲ್ಲಿ ಜನತಾ ಮನೆ ಮಂಜೂರಾಗಿದೆ ಅಂತ ತಿಳ್ಕೊಳ್ರಿ. ಹಿರೇಕೆಡ್ದಾಗ ಎಷ್ಟ್ರೀ PDO ಅವ್ರು? 1,20,000. ಅಲ್ಲಿ ಎರಡು ಕೆಟಗರಿ ಇದಾವಲ್ಲ, ಅಲ್ಲಿ SC ST ಬೇರೆ ಇದೆ, ಮತ್ತು ಜನರಲ್ 1.20 ಜನರಲ್ನಲ್ಲಿ ಬರ್ತದೆ ಅಲ್ಲ, ಇನ್ನೊಂದನ್ನು 1.60 ಬರ್ತದ. ಮತ್ತು ನಿಮಗೆ ಏನು ನೆರೆಗೆದ ಕೂಡ ಅವ್ರಿಗೆ ಮತ್ತೆ ಎಷ್ಟು ಕೊಡ್ತೀರಿ ನೀವು? ಹಾಂ, 90 ದಿನದ ಕೂಡ ಸೇರಿಸಿ ಕೊಡ್ತೀರಿ. ಆದ್ರೆ ಅವಾಗ ಏನಾಕಿತ್ತು, ನನ್ನಂತ ಒಬ್ಬ ಪಾರ್ಲಿಮೆಂಟ್ ಮೆಂಬರ್ನು ಅದ್ರಾಗ ಇನ್ವಾಲ್ವ್ ಹಾಕಿದ್ದ 1,20,000. ಬಸಣ್ಣ MLA ಇದ್ರೆ ಅವರು ಇನ್ವಾಲ್ವ್ ಹಾಕಿದ್ರು, ನಮ್ಮ ಅಧ್ಯಕ್ಷರು ನಾವೆಲ್ಲ ಮೆಂಬರ್ಸು ಹಂಚ್ಕೊಂಡ್ಬಿಡ್ತಿದ್ವಿ. ಆ ಮನಿ ಕಟ್ತಿದ್ರೋ ಬಿಡ್ತಿದ್ರೋ ಗೊತ್ತಿಲ್ಲ. ಆದ್ರೆ ಇವತ್ತೇನ್ ಮಾಡಿದ್ರೆ ಅಂದ್ರೆ ಈ ಸೋರಿಕೆ ಆಗ್ಬಾರ್ದು, ಇವು ಏನ್ ಮಿಡ್ಲ್ ಮ್ಯಾನ್ ಇವತ್ತು ಬ್ರೋಕರ್ ಇದೀವಲ್ಲ, ನಮ್ಮನ್ನು ಬ್ರೋಕರ್ನ ತಪ್ಪಿಸ್ಬೇಕಂತೇಳಿ ಏನ್ ಮಾಡಿದ್ರಲ್ಲ, ಆ ಹಣ ನಿಮಗ್ ಬಂದಿದೆ ಇವತ್ತು ಕಾಂಗ್ರೆಸ್ನವರಿಗೆ, ಇನ್ನಿತರ ಏನ್ ವಿರೋಧ ಪಕ್ಷದವರಿಗೆ ಅದನ್ನ ನೀವು ಹೇಳ್ತಕ್ಕಂಥ ಈ ತರ ಮೋದಿ ಅವರು ನಮಗೆ ಹಾಕಿದ್ದಾರೆ ಅಂತ ಹೇಳಿ. ಬೇರೆ ಕಾರ್ಯಕ್ರಮಕ್ಕೆ ನೀವು ಬಂದಾಗ ಕೃಷಿ ಸಮ್ಮಾನ ಯೋಜನೆ ಬಗ್ಗೆ ಮಾತಾಡ.